ಮುಕ್ಕಾಲ್ ಭಾಗ ಫುಲ್.
ಜನ ಸಿಕ್ಕಾಪಟ್ಟೆ ಇದ್ದಾರೆ ಫ್ರೆಂಡ್ಸ್ ಇವತ್ತು. ಅದರ ಬೇರೆ ಹುಣ್ಣಿಮೆ ಅಲ್ವಾ?
ಸ್ಪೆಷಲ್ ದರ್ಶನ.
ನೀರು ಜಾಸ್ತಿ ಬಂದವ ಅಣ್ಣ ಏನೋ.
ಹ್ಮ್ ಬಂದಿದೆ ಇದು. ಅದೇನ್ ಗೊತ್ತಾ, ಸೊ ಇನ್ನು ಕಡಿಮೆ ಇದೆ ಇನ್ನು ನೀರು, ಈಗ ತುಂಬ್ತಾ ಇದೆ ಇನ್ನು. ಅರ್ಧ ಡ್ಯಾಮ್ ಕೂಡ ಬಂದಿಲ್ಲ ಕಣ್ರಿ, ಇನ್ನ ಬರ್ತಾ ಇದೆ ನೀರು. ತಂಪಗಿದೆಯಲ್ಲ ನೀರು. ಸೊ ನಾನು ಆಗಸ್ಟಲ್ಲಿ ಬಂದಾಗ ಶಿವ, ಇಲ್ಲೇನ್ ಕಾಣಿಸ್ತಾ ಇದೆಯಲ್ಲ ಕಬ್ಬಿಣದಲ್ಲಿ ಕೆಳಗಡೆ, ಆ ಕಬ್ಬಿಣದ ಏನು ಕಾಣಲ್ಲ ಆಯ್ತಾ, ಆ ಕಬ್ಬಿಣದ ಕಾಣಿಸಲ್ಲ, ಮುಕ್ಕಾಲ್ ಭಾಗ ಫುಲ್ ಆಗಿರುತ್ತೆ ಅದೆಲ್ಲ.
ಹ್ಮ್ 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 ಹ್ಮ್
ಓಕೆ ಆಯ್ತಾ? ಸೊ ಮಳೆ
ಫ್ರೆಂಡ್ಸ್ ಇವಾಗ ನಮ್ಮ ಅಣ್ಣ ಸ್ನಾನ ಮಾಡಕ್ ಹೋಗಿದ್ದೆ. ನೆಕ್ಸ್ಟ್ ಸ್ನಾನ ಗೀನ ಎಲ್ಲ ಮಾಡ್ತೀವಿ. ಆಮೇಲೆ ಜನ ಸಿಕ್ಕಾಪಟ್ಟೆ ಇದ್ದಾರೆ ಫ್ರೆಂಡ್ಸ್ ಇವತ್ತು. ಅದರ ಬೇರೆ ಹುಣ್ಣಿಮೆ ಅಲ್ವಾ, ಹಂಗಾಗಿ ಜನ ಜಾಸ್ತಿ ಇದ್ದಾರೆ. ಅದ್ರ ಬೇರೆ ಜಿಟಿ ಜಿಟಿ ಹನಿ ಬೇರೆ. ಫ್ರೆಂಡ್ಸ್ ಇವಾಗ ಸ್ನಾನ ಮಾಡಿದ್ದಾಯ್ತು, ತೋರಿಸ್ತೀವಿ ಏನೇನ
ಈಗ ಇಲ್ಲಿ ಗಂಗಮ್ಮ ಪೂಜೆ ಮಾಡ್ಕೊಂಡು ಹೋಗೋದು. ಸೊ ಆಮೇಲೆ ಕಡೆಗೆ.
ದರ್ಶನಕ್ಕೆ ಹೋಗ್ತೀವಿ. ಹೌದು ಫ್ರೆಂಡ್ಸ್, ಗಂಗಾ ಪೂಜೆ ಮಾಡ್ಕೊಂಡು ದರ್ಶನಕ್ಕೆ ಹೋಗ್ತೀವಿ. ದರ್ಶನ ಮಾಡ್ಕೊಂಡ್ಬಂದ್ಬಿಟ್ಟು.